Hello friends, challenging star Darshan ಅಂದರೆ ಕರ್ನಾಟಕದಲ್ಲಿ ಒಂದು ತುಂಬಾ ದೊಡ್ಡ ಹೆಸರು. ಹೌದು, ಇವರಿಗೆ ಬಹಳ ಜನ ಅಭಿಮಾನಿಗಳಿದ್ದಾರೆ. D Boss ಅವರು ಥಿಯೇಟರ್ನಲ್ಲಿ ಮಾಸ್ ಎಂಟ್ರಿ ಕೊಡ್ತಾ ಇದ್ರೆ ಅವರ ಅಭಿಮಾನಿಗಳು ಶಿಳ್ಳೆ ಹೊಡೆದು ಚಪ್ಪಾಳೆ ತಟ್ಟುತ್ತಾರೆ. ಇವರಿಗಿರೋ ಕ್ರೇಜ್ ಬೇರೆ ಯಾವ ನಟನಿಗೂ ಕೂಡ ಇಲ್ವೇ ಇಲ್ಲ. ಇವರ ವಿರುದ್ಧ ಅದೆಷ್ಟೇ ಕಾಂಟ್ರವರ್ಸಿಗಳಾಗಲಿ ಇವರ ಚಿತ್ರಗಳು ಗೆದ್ದು ಬೀಗುತ್ತವೆ. ಇವರ ಅಭಿಮಾನಿಗಳೇ ನಿಂತು ಪ್ರಮೋಷನ್ ಮಾಡ್ತಾರೆ ಹಾಗೂ ಚಿತ್ರಗಳನ್ನು ಗೆಲ್ಲಿಸಿಕೊಡ್ತಾರೆ. ಕೇವಲ ಸಿನಿಮಾದಲ್ಲಿ ಅಷ್ಟೇ ಅಲ್ಲ, D Boss ಅವರು ನಿಜ ಜೀವನದಲ್ಲೂ ಕೂಡ ಹೀರೋ ಆಗಿದ್ದಾರೆ. ಹೌದು, ಕಷ್ಟ ಅಂತ ಬಂದವರಿಗೆ D Boss ಅವರು ಪ್ರತಿ ಬಾರಿಯೂ ಸಹಾಯ ಮಾಡಿಯೇ ಮಾಡ್ತಾರೆ. ಕೇವಲ ಸಾಮಾನ್ಯ ಜನರಷ್ಟೇ ಅಲ್ಲ, ದೊಡ್ಡ ದೊಡ್ಡ ಸೆಲೆಬ್ರಿಟೀಸ್ಗಳಿಗೂ ಕೂಡ D Boss ಅಂದರೆ ತುಂಬಾ ಇಷ್ಟ. ಇತ್ತೀಚೆಗೆ ಒಂದು ಇಂಟರ್ವ್ಯೂನಲ್ಲಿ ಸೂಪರ್ ಸ್ಟಾರ್ ರಜನಿಕಾಂತ್ ಅವರು D Boss ಅವರ ಬಗ್ಗೆ ಮಾತಾಡ್ತಾರೆ. ಅವರ ದುರ್ಯೋಧನ ಪಾತ್ರ ನೋಡಿ ನನ್ನ ಮೈ ನಡುಗಿತು, ನಾನು ಅವರ ಅಭಿಮಾನಿಯಾಗಿಬಿಟ್ಟೆ ಅಂತ ಡೈರೆಕ್ಟಾಗಿಯೇ ಹೇಳಿಬಿಟ್ರು. D Boss ಅವರ ನಟನೆಯನ್ನು ನೋಡಿ ಅವರಲ್ಲಿ ನಿಜವಾದ ದುರ್ಯೋಧನನನ್ನು ಕಂಡುಬಿಟ್ಟೆ ಅಂತ ಕೂಡ ರಜನಿಕಾಂತ್ ಅವರು ಹೇಳಿಕೊಂಡ್ರು. ಅಂತಹ ದೊಡ್ಡ ಸೂಪರ್ ಸ್ಟಾರ್ ರಜನಿಕಾಂತ್ ಅವರೇ D Boss ಅವರ ಬಗ್ಗೆ ಇಂಥ ಮಾತುಗಳನ್ನು ಹೇಳ್ತಾರೆ ಅಂದರೆ ಇದು D Boss ಅವರ ಗತ್ತು ಅಂತಾನೆ ಹೇಳಬಹುದು. D Boss ಅವರ ನಟನೆ ನೋಡಿ ನಾನು ಅವರ ಅಭಿಮಾನಿಯಾಗಿ ಬಿಟ್ಟೆ ಅಂತ ಕೂಡ ರಜನಿಕಾಂತ್ ಅವರು ಹೇಳಿಕೊಂಡ್ರು. ಇದರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೂ ಇದೇ ರೀತಿಯ ಮುಂದಿನ ಅಪ್ಡೇಟ್ಸ್ಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you.